ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತದ್ಧಿತ ಭಾವನಾಮ ಮತ್ತು ತದ್ಧಿತಾವ್ಯಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತನುಡಿ: ಜೀವನದಲ್ಲಿ ಸಾಧನೆ ಎಂಬ ಶಿಲೆಯ ಕೆತ್ತಲು ಗುರಿಯ ಹಾದಿಯಲ್ಲಿ ಎದುರಾಗುವ ಅವಮಾನಗಳೆಲ್ಲವೂ ಒಂದೊಂದು ಉಳಿಪೆಟ್ಟು ಇದ್ದಂತೆ. ತದ್ಧಿತ ಭಾವನಾಮ ಎಂದರೆ ನಾಮ ಪ್ರಕೃತಿಗಳ ಮುಂದೆ ಭಾವವಾಚಕ ತದ್ಧಿತ ಪ್ರತ್ಯಯಗಳಾದ ತನ, ಇಕೆ, ಉ, ಪು, ಮೆ, ವಳಿ ಇವು ಮುಂತಾದವು ಬಂದರೆ ತದ್ಧಿತ ಭಾವನಾಮಗಳಾಗುವವು. ಭಾವ ಅಂದರೆ ಗುಣ, ಧರ್ಮ ಎಂದರ್ಥ. ಇಲ್ಲಿ ಉದಾಹರಣೆಗಳು ಈ ರೀತಿಯಾಗಿವೆ. ತನ, ಇಲ್ಲಿ ಜಾಣತನ, ದೊಡ್ಡತನ, ಬೀಗತನ, ಬಡಿಗತನ, ಹಿರಿಯತನ. ಇಕೆ ಗೌಡಿಕೆ, ಮಡಿವಂತಿಕೆ, ಬ್ರಾಹ್ಮಣಿಕೆ, ಸೊಗಸುಗಾರಿಕೆ. ಇಲ್ಲಿ ಪು ಬಿಳುಪು, ತಂಪು, ಕೆಂಪು, ಇಂಪು, ನುಣುಪು. ಉ ಕುರುಡು, ಕಿವುಡು, ಮುಡುಪು. ಮೆ ಜಾಣ್ಮೆ, ಹೆಮ್ಮೆ. ವಳಿ ಸಲುವಳಿ, ಗೊತ್ತುವಳಿ. ಇವಿಷ್ಟು ಉದಾಹರಣೆಗಳು ತದ್ಧಿತ ಭಾವನಾಮಕ್ಕೆ. ಈಗ ತದ್ಧಿತಾವ್ಯಯ ಅಂದ್ರೆ ಏನಂತ ಹೇಳಿ ನೋಡೋಣ. ತದ್ಧಿತಾವ್ಯಯ ಅಂದ್ರೆ ಷಷ್ಠ್ಯಂತ ನಾಮಪದಗಳ ಮುಂದೆ ಅಂತೆ, ಹಾಗೆ, ಓಲ್, ಒಲು, ಓಲ್, ವರೆಗೆ, ತನಕ, ಮಟ್ಟಿಗೆ, ಓಸುಗ, ಓಸ್ಕರ, ಇಂತ, ಇಂತ, ಆಗಿ, ಸಲುವಾಗಿ ಮುಂತಾದ ತದ್ಧಿತ ಪ್ರತ್ಯಯಗಳು ಸೇರಿದರೆ ಅದನ್ನು ತದ್ಧಿತಾವ್ಯಯಗಳು ಎನ್ನುವರು. ತದ್ಧಿತಾವ್ಯಯಗಳಿಗೆ ಉದಾಹರಣೆಗಳು: ರಾಮನಂತೆ, ಅವನಂತೆ, ನಕ್ಕಂತೆ, ಬರುವ ಹಾಗೆ, ಆಕಾಶದ ಹಾಗೆ, ಹಾಲಿನ ಹಾಗೆ, ರಾಮನ ಒಲ್, ಚಂದ್ರನ ಒಲ್, ಮನೆಯೊಲು, ನನ್ನೊಲು, ಊರವರೆಗೆ, ಶಾಲೆಯವರೆಗೆ, ನದಿಯವರೆಗೆ, ಊರ ತನಕ, ಸಂಜೆ ತನಕ, ಅವನ ಮಟ್ಟಿಗೆ, ಹೊಲದ ಮಟ್ಟಿಗೆ, ಅಕ್ಕನಿಗೋಸುಗ, ಕಲಿಯಲೋಸುಗ, ಯುದ್ಧಗೋಸ್ಕರ, ಊಟಗೋಸ್ಕರ, ದೇವರಿಗಿಂತ, ಮಾತಿಗಿಂತ, ಶಾಲೆಗಾಗಿ, ತಾಯಿಗಾಗಿ, ಆಟದ ಸಲುವಾಗಿ, ಮಾತಿನ ಸಲುವಾಗಿ. ಇವಿಷ್ಟು ಉದಾಹರಣೆಗಳು ತದ್ಧಿತಾವ್ಯಯಗಳಿಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.